ಒಳ್ಳೆ ನೋಡಿ, ತಮಿಳ್ ಪಿಕ್ಚರ್ ಡಬ್ಬಿಂಗ್ ಆಗಿದ್ರು ಕನ್ನಡ ಮೂವಿನ ಇಂಡಿಯಾ ನಮ್ಮ ಕರ್ನಾಟಕ ಜನ ಕೊಡೋ ದುಡ್ಡಿಗೆ ಮೋಸ ಇಲ್ಲ. ನಾನಂತೂ ನೋಡಿದೆ, ತುಂಬಾ ಖುಷಿ ಆಯ್ತು. ನೀವು ಕೊಡೋ ದುಡ್ಡು ಮೋಸ. ಕನ್ನಡ ಮೂವಿ ನೋಡಿ ಕನ್ನಡ ಬೆಳೆಸಿ. ನಾನು ತುಂಬಾ ಮನೇಲಿ ಕೂತಿ ಕೂತಿ ಬೋರಾಗಿದ್ದು, ಒಟ್ಟು ಸೂಪರ್ ಆಗಿದೆ ಮೂವಿ, ಬಂದು ನೋಡ್ಬೋದು, ಚೆನ್ನಾಗಿದೆ. ಆದ್ರೆ ಇನ್ನು ಎಲ್ಲಾ ಥಿಯೇಟರ್ಗೂ ಹಾಕ್ಬೇಕಾಯ್ತು, ತುಂಬಾ ಥಿಯೇಟರ್ ಹಾಕ್ಬೇಕಾಯ್ತು, ಕಮ್ಮಿ ಥಿಯೇಟರ್ ಹಾಕವ್ರೆ. ತುಂಬಾ ಖುಷಿಯಾಗಿದೆ. ಕನ್ನಡ ಮೂವಿ karki ಮೂವಿಗೆ, ಕನ್ನಡ ಮೂವಿ karki ಮೂವಿಗೆ, ಕನ್ನಡ ಮೂವಿ karki ಮೂವಿಗೆ ಒಳ್ಳೇದಾಗ್ಲಿ.
ನಮ್ ಗದ್ದೆ ಹೆಸರು ಜಗಣ್ಣನಿಗೆ ಜೈ.
ತುಂಬಾ ಚೆನ್ನಾಗಿದೆ ಪಿಕ್ಚರ್ ನೋಡಿ. ಇಷ್ಟ ಸ್ವಲ್ಪ ಅದೇ ಎಜುಕೇಶನ್ ಬಗ್ಗೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ.
ಹೆಂಗ್ ಮಾಡ್ಬೇಕಂತ ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ಯಾವ್ದು ಅಲ್ಲಿ ಇಲ್ಲಿ ಬಂದು ನೋಡಕ್ ಹೋಗ್ಬೇಡಿ, ದಯವಿಟ್ಟು ಥಿಯೇಟರ್ ಬಂದು ನೋಡಿ ದಯವಿಟ್ಟು, ಓಕೆನಾ? ಸೂಪರ್ ಆಗಿದೆ ಮಾತ್ರ ಸ್ಟೋರಿ.
ಬಂದ್ಬಿಟ್ಟು ಚೆನ್ನಾಗಿದೆ. ಮೂವಿ ಸ್ಟೋರಿಲು ಬಂದ್ಬಿಟ್ಟು ಸೂಪರ್ ಆಗಿದೆ.